ಏನು ಎಲ್ಲ ಮಲ್ಕೊಂಬಿಟ್ಟಿದ್ದೀರ ಅನ್ಸತ್ತೆ. ಆ ಇಲ್ಲ ಒಂದ್ಸರಿ ಜೋರಾಗಿ ಓ ಅನ್ಬೇಕಲ್ಲ. ಆಹಾ, ಇದಲ್ವಾ ಶಬ್ದ. ಗಂಡ್ಮಕ್ಳೆಲ್ಲ ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ಟವ್ರೆ, ಹೆಣ್ಮಕ್ಳು ಮಾತ್ರ ಕೂಗ್ತವೆ. ಗಂಡ್ಮಕ್ಳು ಕೂಡ ಜೋರಾಗಿ ಓ ಅಂತ ಹೇಳ್ಬೇಕಲ್ಲ. ಈ ಕೂಗು ಎಲ್ಲಿ ಕೇಳಬೇಕು? ಆ ಡೆಲ್ಲಿ, ದಿಲ್ಲಿ, ದಿಲ್ಲಿ ಕೇಳಬೇಕು ಅಲ್ವಾ?
Check check
ಈಗ ಬರ್ತಾ ನಾನು ಗಾಡೀಲಿ ಬಂದೆ, ಡೀಸೆಲ್ ದುಡ್ಡಿಗಿಂತ ಟೋಲ್ ದುಡ್ಡೇ ಜಾಸ್ತಿ ಕಟ್ಟಿದೆ.
check check. ಅಣ್ಣ ಕೆಳಗೆ.
ಸಾವಿರದ ಎಂಟುನೂರು ರೂಪಾಯಿ ಬರೀ ಟೋಲು. ಹೆಂಗೆ ಜೀವನ ಮಾಡೋದು ಬದು ಬಡವರು ಆಗುತ್ತಾ? ನಮ್ಮ ಮನೆ ಹಾಕಿ ಏ ಎಣ್ಣೆ ಬೆಲೆ ಜಾಸ್ತಿ, ಎಣ್ಣೆ ಬೆಲೆ ಜಾಸ್ತಿ ಅಂತ ಹೇಳ್ತಾ ಇದ್ಲು ಡೈಲಿ. ನಾನು ಇವಳು ಯಾವಾಗ ಕುಡಿಯೋದು ಕಲ್ತ್ಲು ಅಂತ ನಾನು ಯೋಚನೆ ಮಾಡಿದೆ. ಅಲ್ಲಿ ನೋಡಿದ್ರೆ ಎಣ್ಣೆ ಏನಿಲ್ಲ, ಅಡಿಗೆ ಎಣ್ಣೆ ಒನ್ ಟು ಡಬಲ್. ಹೆಂಗೋಗೋದು? ನಾವು ಸಿನಿಮಾದವರು ಬರೀ ಜಿ ಎಸ್ ಟಿ ಕಟ್ಟಿ ಕಟ್ಟಿ ಕಟ್ಟಿನೇ ಎಲ್ಲ ಪ್ರೊಡ್ಯೂಸರ್ ಮಲ್ಕೊಂಬಿಟ್ಟಿದ್ದಾರೆ. ಅದರಿಂದಾಗಿ ಇವತ್ತಿನ ಈ ಪ್ರತಿಭಟನೆ ಸಾರ್ವಜನಿಕವಾಗಿ ಕಾಂಗ್ರೆಸ್ ವತಿಯಿಂದ ನಡೀತಾ ಇದೆ. ಕಾಂಗ್ರೆಸ್ ಪಾರ್ಟಿಗೆ, ರಾಹುಲ್ ಗಾಂಧಿ ಅವರಿಗೆ, ಇಂದಿರಾ ಗಾಂಧೀಜಿಗೆ, ಸೋನಿಯಾ ಗಾಂಧಿ ಅವರಿಗೆ. ಮತ್ತೆ ಬಂದು ನಿಮ್ಮ ಮುಂದೆ ಹಾಡು ಹೇಳ್ತೀನಿ. ಈಗೆಲ್ಲ ಎಲ್ಲ ದೊಡ್ಡವರು ಮಾತಾಡೋದಿದೆ, ಮತ್ತೆ ಬರ್ತೀನಿ. ಎಲ್ರಿಗೂ ಒಂದ್ಸಲಿ ನಮಸ್ಕಾರ. ಜೋರಾಗಿ ಕೈ ಚಪ್ಪಾಳಿ ತಟ್ಟಿ ಒಂದ್ಸಲಿ.
ಮುಖ್ಯಮಂತ್ರಿ ಅವರು ಆಗಮಿಸ್ತಾ ಇದ್ದಾರೆ.
ಮುಖ್ಯಮಂತ್ರಿಯವರು ಆಗಮಿಸಿದ್ದಾರೆ, ಉಪಮುಖ್ಯಮಂತ್ರಿಯವರು, ಉಪ ಮುಖ್ಯಮಂತ್ರಿಗಳು ಆಗಮಿಸ್ತಾ ಇದ್ದಾರೆ.
ಉಪಮುಖ್ಯಮಂತ್ರಿ.
ಎಲ್ಲರೂ ಅವ್ರ ಕಡೆ ಆಗ ಅವರ ಆಗಮನ ಕಾಯೋಣ.